ಸರ್ ಸರ್ ಅರಳಿ ನಿಲ್ಸಲ್ಲ ಅಂತಲ್ಲ ಯಾಕೆ ಹೇಳಿ? ಅಲ್ಲ, ಅರಳಿ ನಿಲ್ಸಲ್ಲ ಅಂದ್ರೆ ಬನ್ನಿ ಒಂದು ನಿಮಿಷ, ಬನ್ನಿ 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 ಹುಡುಗರು ಬನ್ನಿ, ನಮ್ಮೂರು ಹುಡುಗರು ಬರ, ಇಬ್ರು ಬರ. ಇವರು ಅರಳಿ ಸ್ಟಾಪ್ ನಿಲ್ಸಲ್ಲ ಅಂತಾರಲ್ಲ ಹುಡುಗರಿಗೆ ಯಾಕೆ? ಇನ್ನೊಬ್ಬ ಯಾರೋ ನಮ್ಮೂರನು. ಲೇ ಬಾರ ಇಲ್ಲಿ, ಹೇಳಿ ಸರ್. ಹಾಂ, ಇಲ್ಲ ಇಲ್ಲ, ನೀವು ಅರಳಿ ನಿಲ್ಸಲ್ಲ ಅಂದ್ರಲ್ಲ, ನಮ್ಮದು ನ್ಯೂಸ್ ಚಾನಲ್ ಇದೆ, ಹೇಳಿ ಕರೆಕ್ಟಾಗಿ. ನೀವು ಅರಳಿ ಏನು ನಿಲ್ಸಲ್ಲ? ಹುಡುಗ ಹುಡುಗರು ಇದ್ದಾರೆ, ಬಾರ ಮುಂದಕ್ಕೆ ಇಬ್ರು.
ಬರ್ರಲ್ಲ ಅರಳೆ.
ಹತ್ಕೊಟ್ರ ಹತ್ಕೊಟ್ರ ಈಗ ಯಾಕೆ ನಿಲ್ಸಲ್ಲ ನೋಡೋಣ.
ವಿಡಿಯೋ ಆಫ್ ಮಾಡಪ್ಪ ಫಸ್ಟು,
ನೀವು ಸಾರ್ ಏನಕ್ಕೆ ನಿಲ್ಸಲ್ಲ? ಅವರು ಫಸ್ಟು ಏನು ಕೇಳಿದ್ರು ಇಲ್ವ ಅವರು?
ವಿಡಿಯೋ ಆಫ್ ಮಾಡಿ, ವಿಡಿಯೋ ಆಫ್ ಮಾಡಿ ಸರ್.
ಇವಾಗ ನೀವು ಹೆಂಗೆ ಹತ್ತಿಸ್ತೀರ? ಹತ್ಕೊಳ ಬರ, ಏಯ್ ಬಾರ ಇಲ್ಲಿ, ಹತ್ಕೊಳ್ರ. ಲೇ ಬಾರ ಇಲ್ಲಿ, ಲೇ ಇವ್ನು ಯಾರ ಅವನು? ಹತ್ಕೊಳ ಹತ್ಕೊಳ.
ನಮ್ಮದು ಹಾಸನ ಬಸ್
ಸರ್ ಅರಳಿ ಅವ್ರೆ ನಮ್ಮೂರು ಇರೋದು ನಾಲ್ಕೈದು ಜನಕ್ಕೆ ನಿಲ್ಸಲ್ಲ ಅಂದ್ರೆ ಹೆಂಗೆ ಸರ್?
ಅಲ್ಲ, ವಿಡಿಯೋ ಆಫ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಇಲ್ಲ ಅಂದರೆ ಏನು ಮಾಡ್ತೀನಿ ಮಾಡ್ತೀನಿ.
ಅಲ್ಲ ನೀವು ಆನ್ಸರ್ ಅಂದ್ರೆ ಫಸ್ಟ್ ಅವ್ನು ಕೇಳಿದ್ನಲ್ಲ, ಇಲ್ಲ ಅಂತ ಹೇಳಿದ್ನಲ್ಲ, ಇವಾಗ ನೀವು ಕೇಳಿದ್ರೆ ಅವನು ಅರಳಿಯಲ್ಲಿ ಕೈ ಹಿಂಗಂದ್ರೆ ಸರ್ ಯಾವ ಬಸ್ ಆಗಲಿ ನಿಲ್ಸಕ್ಕೇನು ಸರ್ ಸ್ಕೂಲ್ ಮಕ್ಕಳಿಗೆ?
ಯಾರು ಯಾರು? ನಮ್ಮದು ಹಾಸನ ಬಸ್ಸು ಸರ್, ನಮ್ಮದು ಹಾಸನ ಬಸ್. ಯಾವುದು? ನಮ್ಮದು ಎಕ್ಸ್ಪ್ರೆಸ್ ಗಾಡಿ ಸರ್, ಸೆಟ್ಲಲ್ಲ.
ಸರ್ ಎಕ್ಸ್ಪ್ರೆಸ್ ಆದ್ರೆ ಏನು ಬಸ್ಗಳು ಸಾಧ್ಯ ಯಾಕೆ ಸರ್?
ಸೆಟ್ಲು ಗಾಡಿ ಬರುತ್ತೆ ನೋಡಿ ಸರ್, ಸೆಟ್ಲು ಗಾಡಿ.
ಖಾಲಿ ಖಾಲಿ ಹೋದ್ರೂ ಅವರು ಹತ್ಕೊಂಡ್ರು.
ಯಾವ್ದು ಯಾರು ಖಾಲಿ ಹೋಗೋದು?
ಇವರೇ ಕೇಳಿ ಹುಡುಗರ್ನ, ಖಾಲಿ ಹೋದ್ರೂ ನೀವು ನಿಲ್ಸಲ್ವಂತೆ.
ಯಾರು ಯಾರು ಯಾವುದು?
ಯಾ ಸರ್ ಯಾವ ಬಸ್ಸನ್ನಾಗ್ಲಿ ನಿಲ್ಲಿಸ್ಬೋತಾನೆ ಸ್ಕೂಲ್ ಮಕ್ಕಳಿಗೆ?
ನಮ್ಮದು ಎಕ್ಸ್ಪ್ರೆಸ್ ಗಾಡಿ ಸರ್, ನಿಲ್ಸಲ್ಲ ಎಕ್ಸ್ಪ್ರೆಸ್ ಗಾಡಿ. ಅಲ್ಲಿ ಕೇಳೋಗಿ, ಇವರಿದ್ದಾರೆ ಟಿ ಸಿ.
ಯಾರನ್ನ ಕೇಳೋದು? ಹ್ಞೂ ಬನ್ನಿ ಸರ್, ನೀವು ಹೇಳಿ ಬನ್ನಿ.
ಹೋಗಿ ಮಾತಾಡೋಗಿ, ನಾನು ಯಾಕೆ ಬರಲಿ?
ಮತ್ತೆ ನೀವು ನಿಲ್ಸಲ್ಲ ಅಂತ ಅಂದರೆ ಹೆಂಗ ಸರ್ ಅರ್ಥ?
ಹೋಗಿ ಮಾತಾಡೋಗಿ, ನಿಲ್ಸಲ್ಲ ಅಂತ ಹೇಳ.
ನಿಲ್ಲಿಸ್ಲೇಬೇಕು ಸ್ಕೂಲ್ ಮಕ್ಳು ಹತ್ತಿರ.
ಏ ನೀನು ಅವ್ರ ಹತ್ರ ಮಾತಾಡಪ್ಪ, ನನ್ನ ಹತ್ರ ಏನು ಮಾತಾಡ್ತೀಯ? ಬಾ ಟಿ ಸಿ ಹತ್ರ ಮಾತಾಡು, ಹೋಗಿ ಮಾತಾಡೋಗು.
ಹ್ಞೂ ನಡಿ ಬನ್ನಿ, ನಡಿ ಬನ್ನಿ ಬನ್ನಿ ಮಾ ಬನ್ನಿ ನೀವು.
ನೀನು ನಡಿಯಪ್ಪ, ನೀನು ನಡಿ, ನೀನು ಮಾತಾಡು, ನಡಿ ನೀನು, ನಡಿ ನೀನು ಮಾತಾಡು.
ಅವ್ರು ಹ್ಞೂ ಅಂದರೆ ನಾನು ಬರ್ತೀನಿ. ಹ್ಞೂ ಬನ್ನಿ ಹೋಗೋಣ ಬನ್ನಿ ಬನ್ನಿ.